ನಮಸ್ಕಾರ. ಹನುಮಾಕ್ಷಿ ಗೋಗಿಯವರು ಶಾಸನಶಾಸ್ತ್ರ ವಿಭಾಗದಲ್ಲಿ ಬರುವಂಥ ಹೆಸರು. ಮೊದಲು ಹೀಗಿದ್ದರು, ಹೀಗಿದ್ದಾಗಲೇ ನಾನು ನೋಡಿದ್ದು, ಈಗ ಹೀಗಿದ್ದಾರೆ. ಅವ್ರ ಬಗ್ಗೆ ಒಂದು ಇಲ್ಲೇನು ಜಾಲತಾಣದಲ್ಲಿ ಈ ವಿಷಯ ಇದೆ ಅದನ್ನು ನಾನು ಓದ್ಬಿಡ್ತೇನೆ ಗೂಗಲಲ್ಲಿ. ಮತ್ತು ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಅವ್ರನ್ನ ನಾವು ಗುರುತಿಸೋದು ಶಾಸನಕ್ಕೆ ಸಂಬಂಧಪಟ್ಟ ಹಾಗೆ. ಅನೇಕ ಭಾಷಣಗಳಲ್ಲಿ ನಾನು ಅವರನ್ನು ನೋಡಿದ್ದೆ. ಅಲ್ಲೆಲ್ಲ ಅವರನ್ನು ನಾವು ಗುರುತಿಸ್ತಾ ಇದ್ದಿದ್ದು ಶಾಸನ ತಜ್ಞೆ ಅಂತಲೇ. ಅದರಿಂದ ನಾನು ಅವರನ್ನು ಹಾಗೆಯೇ ಪರಿಗಣಿಸ್ತಾ ಇದ್ದೀನಿ, ಹನುಮಾಕ್ಷಿ ಗೋಗಿ ಅಂತ. ಅವರು ಮತ್ತು ಒಂದು ಇದನ್ನು ಕೂಡ ನಡೆಸಿದರು, ಒಂದು ಸಾಹಿತ್ಯ ಪ್ರಕಾಶನ ಸಂಸ್ಥೆ ಅಂತ, ಸಾಹಿತ್ಯಕ ಅಂತ ಅದರ ಹೆಸರು. ಅದರ ಬಗ್ಗೆನೂ ನಾನು ಹೇಳ್ತೀನಿ. ಮಲ್ಲಿ ಇಲ್ಲಿರುವ ಮಾಹಿತಿಯನ್ನು ನೋಡಿಬಿಡೋಣ. ಹನುಮಾಕ್ಷಿ ಗೋಗಿ ಇವರು 1955 ಜೂನ್ 1ರಂದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೈಚಬಾಳ ಗ್ರಾಮದಲ್ಲಿ ಜನಿಸಿದರು. ಕರ್ನಾಟಕ ವಿಶ್ವವಿದ್ಯಾಲಯದಿಂದ 3 ಚಿನ್ನದ ಪದಕಗಳೊಂದಿಗೆ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಇವರು ಅದೇ ವಿಶ್ವವಿದ್ಯಾಲಯದಿಂದ ಶಾಸನಶಾಸ್ತ್ರದಲ್ಲಿಯೂ ಪ್ರಥಮ ಶ್ರೇಣಿಯೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು. ಅದರಿಂದ ಅದನ್ನು ಐಚ್ಛಿಕವಾಗಿ ಓದ್ಯಾರು ಶಾಸನಶಾಸ್ತ್ರವನ್ನು. ಸದ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಸಹಕಾರ ಇಲಾಖೆಯ ಸೇವೆಯಲ್ಲಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೀನಿ ನಾನು. ಇನ್ನೂ ರಿಟೈರ್ಡ್ ಆಗಿಲ್ಲ ಅಂದ್ಕೊಂಡಿದ್ದೀನಿ, ನನಗಿಂತ ಚಿಕ್ಕವರಾದ್ರಿಂದ. ಹುಬ್ಬಳ್ಳಿಯಲ್ಲಿ ನೆಲೆಸಿರುವ ಇವರು ಲೇಖಕಿ, ಸಂಶೋಧಕಿ ಹಾಗೂ ಪ್ರಕಾಶಕಿಯಾಗಿದ್ದಾರೆ. ಮಹಿಳಾ ಸಾಹಿತ್ಯಿಕ ಎನ್ನುವ ಪ್ರಕಾಶನ ಸಂಸ್ಥೆಯನ್ನು ಪ್ರಾರಂಭಿಸಿ ಅದರ ಮೂಲಕ ಅನೇಕ ಲೇಖಕಿಯರ ಸಾಹಿತ್ಯದ ವಿವಿಧ ಪ್ರಕಾರದ 49 ಕೃತಿಗಳನ್ನು ಪ್ರಕಟಗೊಳಿಸಿದ್ದಾರೆ. ನಾನು ಕೇಳಿದ್ದೆ ನಂದೊಂದು ಕೃತಿಯನ್ನು ಪ್ರಕಟಿಸಿ ಅಂತ. ಆಮೇಲೆ ಅವರ ಪುಸ್ತಕದ ಮುಖಪುಟ ಮತ್ತು ಬೆನ್ಪುಟಕ್ಕೆ ಒಂದೇ ವಿನ್ಯಾಸ. ಅದು ಕುಬ್ಸ ಅಂಥೇಳಿ ಧಾರವಾಡದಲ್ಲಿ ಇಳಕಲ್ ಸೀರೆ ಅಂತ ಉಟ್ಕೊಳ್ತಾರಲ್ಲ, ಕಾಟನ್ ಸೀರೆ, ಇಳಕಲ್ ಸೀರೆ ಅಂತ ಫೇಮಸ್ಸು. ಅದಕ್ಕೆ ಅದೇ ಬಣ್ಣದ ಅಂಚಿರುವ ಬ್ಲೌಸ್ ಪೀಸ್ ಅಂತೀವಿ ನಾವು. ಅವರು ಕುಪಸ ಅಂತಾರೆ, ಕುಪ್ಸ ಅಂತಾರೆ, ಕಣ ಅಂತಾರೆ, ಅದು ಸಿಗುತ್ತೆ. ಅದರ ಚಿತ್ರವನ್ನು ಅವ್ರು ಕೊಡ್ತಿದ್ರು. ಅದು ಅವರ ಪುಸ್ತಕಗಳ ಸ್ಪೆಷಾಲಿಟಿ. ನನಗೆ ತುಂಬ ಆಸೆ ಆಗ್ಬಿಟ್ಟಿತ್ತು. ಅದರಿಂದ ನಂದೊಂದು ಪುಸ್ತಕ ಪ್ರಕಟಿಸಿ ಅಂತ ಕೇಳಿದೆ, ಅವರು ಪ್ರಕಟಿಸಾಗೆ ಕಾಣಲಿಲ್ಲ, ಪ್ರಕಟಿಸಲಿಲ್ಲ. ಆಮೇಲೆ ಇದು ಇನ್ನು ಮಹಿಳಾ ಸಾಹಿತ್ಯಿಕ ಅಂತ ಹೆಸರಲ್ಲಿ ಇಲ್ಲಿ ಬರೆದಿರೋದನ್ನು ನೋಡುವಾಗ ಗೊತ್ತಾಗುತ್ತೆ. ನಾನು ಓದ್ತಾ ಇದ್ದೀನಿ ಹಾಗೆ. ಮಹಿಳಾ ಸಾಹಿತ್ಯಿಕ ಅನ್ನುವ ಪದದ ಬಗ್ಗೆ ತುಂಬ ಆಕ್ಷೇಪಣೆ ಇತ್ತು. ಅದು ಕೆಟ್ಟದಾಗಿ ಸ್ಪೆಲ್ ಆಗುತ್ತೆ ಕೊನೆ ಎರಡು ಪದಗಳು. ಅದರಿಂದ ಸಾಹಿತ್ಯಕ ಅಂತ ಮಾಡಿ ಅಂತ ಒಂದಷ್ಟು ದಿವಸ ಚರ್ಚೆ ನಡೆದಿದ್ದು ಕೂಡ ನನಗೆ ನೆನಪಿದೆ. ಅವರ ಕೃತಿಗಳು ತುಂಬ ದೊಡ್ಡ ಪಟ್ಟಿ ಇದೆ, ಓದ್ತೀನಿ ಅದನ್ನು. ವ್ಯಾಸಂಗ ಅನ್ನೋದು 1983ರಲ್ಲಿ ಪ್ರಕಟ. ಮುದ್ನೂರು ಮತ್ತು ಯಡ್ರಾಮಿ ಶಾಸನಗಳು, ಇದು BR Hiremath ಅವ್ರ ಜೊತೆಯಲ್ಲಿ 1993ರಲ್ಲಿ ಪ್ರಕಟ. ಸುರಪುರ ತಾಲೂಕಿನ ಶಾಸನಗಳು 1994, ಕಲಬುರಗಿ ಜಿಲ್ಲೆಯ ಶಾಸನಗಳು 1995, ಕರ್ನಾಟಕ ಭಾರತಿ ಸೂಚಿ 2002, ಅನುಶಾಸನ ಅನ್ನೋದು 2002, ಉಪ್ಪಾರ ಹಣತೆ 2002, ಬೀದರ ಜಿಲ್ಲೆಯ ಶಾಸನಗಳು 2005, ಕಾಳಾಮುಖ ಮತ್ತು ಪಾಶುಪತ ದೇವಾಲಯಗಳು, ಇದೊಂದು ಅನುವಾದ ಅಂತೆ, ಇದು 2007, ಲಕ್ಕುಂಡಿ ಶಾಸನಗಳು 2008, ಡಂಬಳ ಸಾಂಸ್ಕೃತಿಕ ಅಧ್ಯಯನ ಡಾಕ್ಟರ್ PK Rathod ಅವ್ರ ಜೊತೆಯಲ್ಲಿ 2008, ಜಗದ್ಗುರು ತೋಂಟದಾರ್ಯ ಮಠದ ದಾಖಲು ಸಾಹಿತ್ಯ, ಇದು ರಾಥೋಡ್ ಅವ್ರ ಜೊತೆಯಲ್ಲಿ 2009. ನವಿಲುಗುಂದ ಸಿರಿ ಅನ್ನೋದು ಶತಮಾನೋತ್ಸವ ಸ್ಮರಣ ಸಂಚಿಕೆ, ಬಹುಶಃ ಸಂಪಾದಕಿಯಾಗಿರಬಹುದು, 2009. ಅಣ್ಣಯ್ಯ ತಮ್ಮಯ್ಯಗಳ ಪುರಾಣ ಡಾಕ್ಟರ್ PK Rathod ಜೊತೆಯಲ್ಲಿ 2010. ಚೈತನ್ಯ ಶೀಲೆ ಅನ್ನೋದು ಸರೋಜಿನಿ ಚೌಲಾರ ಅವರ ಸಂಭಾವನಾ ಗ್ರಂಥ, ಅದು 2011. ಹುಬ್ಬಳ್ಳಿ ತಾಲೂಕಿನ ಶಾಸನಗಳು 2013. ಡಾಕ್ಟರ್ RN Gurava ಸಂಪ್ರಬಂಧಗಳು 2014. ರಾಜಮನೆತನದ ಚರಿತ್ರೆಗಳು 2014. ಲಕ್ಷ್ಮೇಶ್ವರದ ಶಾಸನಗಳು 2015. ದಂಡಿನ ದಾರಿ 2016. ಜಿನ ಸಮಯ 2017. ಯಾದಗಿರಿ ಜಿಲ್ಲೆಯ ಶಾಸನಗಳು ಇದೆ 2019. ಎಲ್ಲ ಹೆಚ್ಚು ಶಾಸನಗಳಿಗೆ ಸಂಬಂಧಪಟ್ಟಿದ್ದೆ. ಮತ್ತು ಅನೇಕ ಅಭಿನಂದನಾ ಗ್ರಂಥಗಳು ಮತ್ತು ಶತಮಾನೋತ್ಸವ ಗ್ರಂಥಗಳಿಗೆ ಸಂಪಾದಕಿಯಾಗಿದ್ದಾರೆ. ಅವ್ರಿಗೆ ಬಂದಿರುವ ಪುರಸ್ಕಾರಗಳು ಕೂಡ ತುಂಬ ಹೆಚ್ಚಿವೆ. 1991ರಲ್ಲಿ ಆಡಳಿತಾತ್ಮಕ ಸೇವೆಗೆ ಸನ್ಮಾನ, 4ನೇ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನರಗುಂದದಲ್ಲಿ ನಡೆದಿದ್ದದು. 1995ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ದತ್ತಿನಿಧಿ ಪ್ರಶಸ್ತಿ. 1996ರಲ್ಲಿ ಕಲಬುರಗಿ ಜಿಲ್ಲೆಯ ಶಾಸನಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ. 2004ರಲ್ಲಿ ಮಾತೋಶ್ರೀ ರತ್ನಂ ಹೆಗ್ಡೆ ಬಹುಮಾನ ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಕೊಡಲ್ಪಡುವುದು, ಧಾರವಾಡದಲ್ಲಿ ನಡೆದಿದ್ದು. 2005ರಲ್ಲಿ ಡಾಕ್ಟರ್ ಜಚನಿ, ಒಬ್ಬರು ವಚನಕಾರರು, ಗುರುಗಳು ಜಚನಿ, ಅವರ ವಚನಗಳೇ ನಮಗೆ MAನಲ್ಲಿ ಟೆಕ್ಸ್ಟಾಗಿಟ್ಟಿದ್ರು. ಬಸವಣ್ಣವ್ರ ವಚನ ಇರಲ್ವೇ ಅದೇ ಥರ ಜಚನಿ ಪ್ರಶಸ್ತಿ ಬಂದಿದೆ.
ಅದು ಊರ ಹೆಸರು ಬರೆದಿದ್ದಾರೆ, ಅದು ತಪ್ಪಿರ್ಬೋದು, ರಾಜೂರು ಅಂತಿದೆ, ಅದೇನು ಯಾವ ಊರು, ಗಾಜೂರು ಏನೋ ಗೊತ್ತಿಲ್ಲ. 2005ರಲ್ಲಿ ಬಾಲಕೃಷ್ಣ ಪ್ರಶಸ್ತಿ, ಇದು ನರೇಗಲ್ದಲ್ಲಿ ಕೊಟ್ಟಿದ್ದು. 2005 ಲೇಪಾಕ್ಷಿ ಸ್ವಾಮಿ ಪ್ರಶಸ್ತಿ ಬೆಂಗಳೂರಲ್ಲಿ. 2006 ಶೈಲಜಾ ಉಡ್ಚಣ ಪ್ರಶಸ್ತಿ ಕಲಬುರಗಿಲಿ. 2006 ರುಕ್ಮಿಣಿಬಾಯಿ ಸ್ಮಾರಕ ಪ್ರಶಸ್ತಿ ಬೆಂಗಳೂರಲ್ಲಿ. 2007 ದರಾ ಬೇಂದ್ರೆ ಪ್ರಶಸ್ತಿ ಅಡ್ನೂರು. 2009 ಡಾಕ್ಟರ್ ಬಾರಾ ಗೋಪಾಲ ಪ್ರಶಸ್ತಿ ಇತಿಹಾಸ ಅಕಾಡೆಮಿಯಿಂದ ಬೆಂಗಳೂರು. 2014 ಉತ್ತರ ಕರ್ನಾಟಕ ಲೇಖಕಿಯರ ಸಂಘದಿಂದ ಇನ್ಫೋಸಿಸ್ ಫೌಂಡೇಶನ್ ಪ್ರಶಸ್ತಿ. 2014 ಚಂದ್ರಗಿರಿ ಮಹೋತ್ಸವ ಸಮಿತಿ ವತಿಯಿಂದ ಶಾಸನ ಸಾಹಿತ್ಯ ಪ್ರಶಸ್ತಿ. 2015 ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ 2012ರ ಗೌರವ ಪ್ರಶಸ್ತಿ. 2015ರಲ್ಲಿ ಕರ್ನಾಟಕ ಲೇಖಕಿಯರ ಸಂಘದಿಂದ ಜಯಮ್ಮ ಕರಿಯಣ್ಣ ದತ್ತಿ ಬಹುಮಾನ. 2015ರಲ್ಲಿ ಅಖಿಲ ಭಾರತ ಕವಯಿತ್ರಿಯರ ಸಮ್ಮೇಳನದಲ್ಲಿ ಲೋಪಾಮುದ್ರಾ ಪ್ರಶಸ್ತಿ. ಅವಳೊಬ್ಬಳು ವೇದಗಳ ಕಾಲದಲ್ಲಿದ್ದ ಹೆಣ್ಮಗಳು ಲೋಪಾಮುದ್ರಾ ಅಂತ, ಯಾವುದೋ ಋಷಿಯ ಹೆಂಡತಿ. 2015 ಜಗದ್ಗುರು ತೋಂಟದಾರ್ಯ ಮಠದಿಂದ ಸನ್ಮಾನ. 2015 ಕಸಾಪದಿಂದ, ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಅಂತ ಟಿ ಗಿರಿಜಮ್ಮ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ಗಿರಿಜಮ್ಮ ಇರಬೇಕು. 2016 ಮಲ್ಲೇಪುರಂ ಪ್ರತಿಷ್ಠಾನದಿಂದ ಸಾಹಿತ್ಯ ಪ್ರಶಸ್ತಿ. 2016ರಲ್ಲಿ ಬೇಲೂರು ಬಸವ ಕಲ್ಯಾಣದ ಉರಿಲಿಂಗ ಪೆದ್ದಿ ಸಾಹಿತ್ಯ ಪ್ರಶಸ್ತಿ. ಉರಿಲಿಂಗ ಪೆದ್ದಿ ಅಂತ ಒಬ್ಬ ಇದ್ದ 12ನೇ ಶತಮಾನದಲ್ಲೇ, ಅವನು ದಲಿತ ಅಂತೆ. ದಲಿತನನ್ನು ಬಸವಣ್ಣವರು ಇದು ದೇವಾಲಯದ ಪೂಜಾರಿ ಥರ ಮಾಡಿದರು ಅಂತ ಅವನ ವಚನಗಳು ಸಿಗ್ತವೆ. 2016ರಲ್ಲಿ ಮನಸೂರ ಮಠದಿಂದ ಹುಬ್ಬಳ್ಳಿ ತಾಲೂಕಿನ ಶಾಸನಗಳು ಕೃತಿಗೆ ಕನಕ ಪ್ರಶಸ್ತಿ. 2017ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ, ಅದು ಹೇಳಿದ್ವಲ್ಲ ಗಿರಿಜಮ್ಮ ಪ್ರಶಸ್ತಿ ಬಂತು ಅಲ್ಲ ಎರಡು ಸಲ, ಬಹುಶಃ ಅವರೇ ಬರ್ಕೊಟ್ಟಿದ್ದಾರೆ, ಎಲ್ಲ ಪೂರ್ತಿ ಕ್ಲೀನಾಗಿ ಬರ್ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. 2017 ಧಾರವಾಡ ಜಿಲ್ಲಾ ಆಡಳಿತದಿಂದ ದೇವರಾಜ ಅರಸು ಪ್ರಶಸ್ತಿ. 2017 ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. 2017 ಸುರ್ವೆ ಪ್ರತಿಷ್ಠಾನದಿಂದ ಕರ್ನಾಟಕ ರತ್ನ ಪ್ರಶಸ್ತಿ. 2017 ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಇದು NMKRV college ಕೊಡುವಂಥದ್ದು. 2018 ಗಣಕರಂಗ ಧಾರವಾಡದಿಂದ ಸಾಹಿತ್ಯ ಪ್ರಶಸ್ತಿ. 2018 ವಾಲ್ಮೀಕಿ ಸಂಘ ಚಿಕ್ಕಮಲ್ಲಿಗವಾಡದಿಂದ ವಾಲ್ಮೀಕಿ ಪ್ರಶಸ್ತಿ. ಇದಿಷ್ಟು ಪ್ರಶಸ್ತಿಗಳು ಕೂಡ ತುಂಬ ಇದೆ. ಇದಿಷ್ಟು ಅವರ ಬಗ್ಗೆ ವಿಕಿಪೀಡಿಯಾದಲ್ಲಿ ಬಂದಿದ್ದನ್ನು ನಾನು ನೋಡಿದೆ ಈಗ. ಮತ್ತು ಕಣಜ ಅನ್ನುವ ಇದರಲ್ಲಿ ಜಾಲತಾಣದಲ್ಲೂ ಇದೆ, ಬಟ್ ಇದೇ ವಿಷಯ ಇದೆ. ಅದರಿಂದ ಅದನ್ನು ಮತ್ತೆ ಹೋದರೆ ಏನಾಗುತ್ತೆ ಅಂತಂದರೆ ಅವರು ರಿಪೀಟ್ ಆಗುತ್ತಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಆದರೂ ಪರವಾಗಿಲ್ಲ ಅಂತ ಓದ್ಬಿಡ್ಬಹುದು.
ಇವರು ಈ ಥರ ಕೊಡಬೇಕು ಫೋಟೋ ಕರೆಕ್ಟ್. ಇವರು ಯಾವಾಗಲೂ ಹೀಗೆ ಅಲ್ವಾ? ಡಾಕ್ಟರ್ ಹನುಮಾಕ್ಷಿ ಗೋಗಿ ಅಂತ ಫೋಟೋ ಕೊಟ್ಬಿಟ್ಟು ಆಮೇಲೆ ಅವ್ರ ಕೆಳಗೆ ಬರೀತಾರೆ. ಈ ಸಂಪೂರ್ಣ ಮಾಹಿತಿಯನ್ನು ಕೊಡುವ ರೀತಿ. ಶ್ರೀಮತಿ ಹನುಮಾಕ್ಷಿ ಚಂದಪ್ಪ ಗೋಗಿ ಅವರು ಶಾಸನಗಳನ್ನು ಕುರಿತಂತೆ ಆಳವಾದ ಅಧ್ಯಯನ ನಡೆಸಿ ಅನೇಕ ಮಹತ್ವಪೂರ್ಣ ಕೃತಿಗಳನ್ನು ರಚಿಸಿದ್ದಾರೆ. ಶಾಸನ ಕುರಿತಂತೆ ಅನೇಕ ಸಂಶೋಧನಾ ಕೃತಿಗಳನ್ನು ಸಂಪಾದಿಸಿರುವ ಹಾಗೂ ಪ್ರಬಂಧ ಸಂಕಲನಗಳನ್ನು ಹೊರತಂದಿರುವ ಹನುಮಾಕ್ಷಿ ಗೋಗಿಯವರು ರಾಜ್ಯ ಸಾಹಿತ್ಯ ಅಕಾಡೆಮಿ, ಮಲ್ಲಿಕಾ ದತ್ತಿನಿಧಿ ಮೊದಲಾದ ಪ್ರಶಸ್ತಿಗಳ ಪುರಸ್ಕೃತರು. ಸುರಪುರ ತಾಲೂಕು ಹಾಗೂ ಗುಲ್ಬರ್ಗಾ ಜಿಲ್ಲೆಯ ಶಾಸನಗಳನ್ನು ಕುರಿತು ಇವರು ಸಂಶೋಧನೆ ನಡೆಸಿ ಕೃತಿಗಳನ್ನು ಹೊರತಂದಿದ್ದಾರೆ. ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಸಾಹಿತ್ಯಿಕ ವಿಚಾರಗೋಷ್ಠಿಗಳಲ್ಲಿ ಪಾಲ್ಗೊಂಡಿದ್ದು, ಮಹಿಳೆಯರ ಸಾಹಿತ್ಯ ಸೃಜನೆ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಿ ಪ್ರಕಟಿಸಲು ಪ್ರಕಾಶನ ಸಂಸ್ಥೆಯೊಂದನ್ನು ಸ್ಥಾಪಿಸಿದ್ದಾರೆ. ಇಷ್ಟೇ ಕೊಡ್ತಾರೆ. ನಾನು ಸಮಯ ಕಣಜದಲ್ಲಿ ಜಾಸ್ತಿ ಇರುತ್ತೆ, ಓದ್ಬಿಡೋಣ ಅಂತ ಹೋದೆ. ಇಲ್ಲ, ಬುಕ್ ಬ್ರಹ್ಮದಲ್ಲಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೈಚಬಾಳದಲ್ಲಿ ಜನಿಸಿದರು ಅಂತ ಮಾತ್ರ ಇದೆ. ಮತ್ತು ಇನ್ನೇನು ಅವ್ರ ಬಗ್ಗೆ ವೀಡಿಯೋಗಳಿವೆ ಅಂತ ನೋಡೋಣ. ಇದೆ. ಶರಣ MR ಸಾಕರೆಯವರ ಬದುಕು ಮತ್ತು ಸಾಧನೆ ಅಂತ ಅವರೇ ಮಾಡಿರೋ ಒಂದು ವಿಡಿಯೋ ಇದೆ. ಅನುಭಾವ ಭಾಗ 1 ಅವರೇ ಮಾಡಿರೋ ವಿಡಿಯೋ. ಕರ್ನಾಟಕದ ಏಕೈಕ ಮಹಿಳಾ ಸಂಶೋಧಕಿ ಅಂತ ಕರೀತಾರಂತೆ ಹನುಮಾಕ್ಷಿ ಗೋಗಿಯವರನ್ನು, ಅದೊಂದು ವಿಡಿಯೋ ಇದೆ. ಮಾತೇ ಕತೆ ಜೀವನ ಸಂಪುಟದ ಯಾನ ಅತಿಥಿ ಇತಿಹಾಸ ಸಂಶೋಧಕಿ ಅಂತ ಹೇಳಿ ಧಾರವಾಡದಲ್ಲಿ ಆಕಾಶವಾಣಿಲಿ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇರೋಂತಹ ಒಂದು ಫೋಟೋ ಇದೆ. ವಿಶೇಷ ಉಪನ್ಯಾಸ ಕೊಟ್ಟಿದ್ದಾರೆ ಅವರು ಈಗ 2024ರಲ್ಲಿ, ಅದೊಂದು ಯೂಟ್ಯೂಬ್ ಇದೆ. ಶಾಸನಗಳಲ್ಲಿ ಶರಣರು ಅಂತ, ಸಾಹಿತಿಗಳ ಸಾಹಿತ್ಯ ಸಂದರ್ಶನ ಅಂಥೇಳಿ ಕರ್ನಾಟಕದ ಏಕೈಕ ಮಹಿಳಾ ಸಂಶೋಧಕಿ ಅಂಥೇಳಿ ಅವರನ್ನು ಇಂಟರ್ವ್ಯೂ ಮಾಡಿದ್ದಾರೆ, ಅದೊಂದು ಯೂಟ್ಯೂಬ್ ಇದೆ. ಸ್ಪೆಷಲ್ ಲೆಕ್ಚರ್ಸ್ ಅಂತ, ವಿಶೇಷ ಉಪನ್ಯಾಸ ಅಂಥೇಳಿ ಹನುಮಾಕ್ಷಿ ಗೋಗಿ ವಚನ ಅಧ್ಯಯನ ವೇದಿಕೆ ಅಂತಲೇ ಒಂದಿದೆ, ಅವ್ರು ಮಾಡಿರೋ ಯೂಟ್ಯೂಬ್ ಇದೆ. ಧಾರವಾಡದಲ್ಲಿ ಏಪ್ರಿಲ್ 29, 30ರಂದು ಕರ್ನಾಟಕ ಶಾಸನ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಇದೆ. ಧಾರವಾಡ ವಿದ್ಯಾ ಕಾಶಿಯಾನದ ರಹಸ್ಯ ಸಾಧಕರ ರೂಪಿಸಿದ ಕಾಲೇಜು ಅಂತ ಹೇಳಿ ಅಲ್ಲಿಯೂ ಅವರ ಬಗ್ಗೆ ಇದೆ. ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆ ಅಂತ ಹೇಳಿ ಇನ್ನೊಂದು ವಿಡಿಯೋ ಇದೆ. ಓದಲು ಮುಂಬೈಗೆ ಹೋಗಬೇಕಿತ್ತು, ಶಾಲೆಗಳಿಲ್ಲದ ಊರಲ್ಲಿ ಪದವಿ ಪಡೆದರು ಅಂತ. ಆಮೇಲೆ ಬೇರೆ ಬೇರೆ ವಿಡಿಯೋ ಇದೆ ಅದು. ಮತ್ತು ಅವರ ಬಗ್ಗೆ ತುಂಬ ಫೋಟೋಗಳಿವೆ, ಬಟ್ ನಾನೇ ತೋರಿಸಿದ್ದೀನಲ್ಲ, ಅದನ್ನೇ ನಾನು ತೋರಿಸಿದ್ದು ತಾನೇ.
ಅವಧಿನಲ್ಲಿ ಏನಾದ್ರು ಒಂದು ಲೇಖನ ಇದ್ದರೆ ಓದ್ಬೋದಿತ್ತು ಅಷ್ಟೇ. ಇತಿಹಾಸದಲ್ಲೂ ಮಹಿಳಾ ಪ್ರಾಧಾನ್ಯತೆ ಹೆಚ್ಚಬೇಕು ಅಂತ ಅವ್ರು ಹೇಳಿದ್ದಾರೆ. ಈಗ ಹೆಚ್ಚಿದೆ, ತುಂಬ ಜನ ಮಾಡಿದ್ದಾರೆ ಅವ್ರ ಬಗ್ಗೆ. ಇದಿಷ್ಟು. ನಮಗೆ ಇವರ ಯಾವುದೇ ಒಂದು ಪುಸ್ತಕದ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಮತ್ತೊಂದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಮಾಹಿತಿ ಸಿಗಲಿಲ್ಲ. ಅಲ್ಲ, ಶಾಸನಗಳ ಪುಸ್ತಕ ಸಾಮಾನ್ಯವಾಗಿ ಸಾಹಿತಿಗಳು, ಸಾಹಿತ್ಯದ ಗೀಳಿರು ನಮ್ಮಂಥವರು ನೋಡೋದು ಓದೋದು ಕಡಿಮೆನೇ ಅದು. ಬಟ್ ಅವ್ರು ನಮ್ಗೆ ಪರಿಚಯ ತುಂಬ ದಿವಸದಿಂದ. ತಮಾಷೆ ಏನು ಅಂದರೆ, ಒಂದು ಸೆಮಿನಾರ್ಗೆ ಸ್ವಲ್ಪ ಲೇಟಾಗಿ ಬಂದರು ಅವರು. ಬಂದ್ಬಿಟ್ಟು ಅದೇನೋ ಹೇಳ್ತಾಯಿದ್ರು, ಹುಬ್ಬಳ್ಳಿ 3000 ಮಠದ ಜಗದ್ಗುರುಗಳು ನಾನು ಲೇಟಾಗಿ ಬಂದಿದ್ದು ಗೊತ್ತಾರೆ, ನೇಣಾಕ್ಬಿಡ್ತಾರೆ, ಈ ಥರ ತಮಾಷೆ ಮಾಡ್ತಾಯಿದ್ರು. ಪರವಾಗಿಲ್ಲ, ಎಷ್ಟು ದೊಡ್ಡ ದೊಡ್ಡ, ನಂಗೆ ಅವಾಗ ಯಾರೂ ಗೊತ್ತಿರಲಿಲ್ಲ. ಆಮೇಲೆ ಇವ್ರ ಪರಿಚಯ ಆಯಿತು. ಮನ್ನಣೆಯ ದಾಹ ಎಷ್ಟಿರುತ್ತೆ ಅನ್ನೋದಕ್ಕೆ ಸುಮ್ಮನೆ ಸುಮ್ಮನೆ ಇನ್ನು ನನಗೆ ಹೆಚ್ಚು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಇದಕ್ಕೆ ಹೋಗಿದ್ದೆ, ಗುಲ್ಬರ್ಗಾಗೆ ಹೋಗಿದ್ದೆ. ನನ್ನ ಪುಸ್ತಕ ಬಿಡುಗಡೆ ಅಲ್ಲಿತ್ತು, ದೇವಕಿ ಕಾದಂಬರಿ ಬಿಡುಗಡೆ. ಅವತ್ತಲ್ಲಿ ಕರೆದಿದ್ರು ನನ್ನ, ಭಾಷಣ ಮಾಡಿ ಅಂತನೂ ಅಂದರು. ಉಮೇದು ಉತ್ಸಾಹದಲ್ಲಿ ಅಲ್ಲಿ ಹನುಮಾಕ್ಷಿ ಗೋಗಿಯವ್ರು ಕೂತಿದ್ದಾರೆ, ಸಬ್ರದ ಅವ್ರು ಕೂತಿದ್ದಾರೆ ಅಂತ ಇದೊಂಥರ ಸ್ಟೈಲ್ ಅದು. ಪ್ರೇಕ್ಷಕರಲ್ಲಿ ಕೂತಿರೋರ್ನೆಲ್ಲ ಒಂದಷ್ಟು ಜನದ ಹೆಸರು ಹೇಳಿದ್ರೆ ಅವ್ರಿಗೂ ಥ್ರಿಲ್ಲಾಗತ್ತೆ. ಅವ್ರು ಎಷ್ಟೇ ದೊಡ್ಡವರಾಗಿರ್ಬೋದು, ಅವ್ರು ಕುವೆಂಪು ಅಷ್ಟೇ ದೊಡ್ಡವರಾಗಿರ್ಬೋದು, ಮನ್ನಣೆಯ ದಾಹ ಅಂತ ನಾನು ಅದಕ್ಕೆ ಹೇಳಿದ್ದು. ಆಗ ನಿಜವಾಗ್ಲೂ ಎಷ್ಟು ಸಂತೋಷಪಟ್ಟಿದ್ರು ಅಂದರೆ, ಆಮೇಲೆ ಬಂದು ನನ್ನನ್ನು ಕೈ ಕುಲುಕಿ ವೇದಿಕೆಯಿಂದ ನನ್ನ ಹೆಸರು ಹೇಳಿ ಪ್ರಸ್ತಾಪ ಮಾಡಿದ್ರಲ್ಲ ಅಂತಂದಿದ್ರು. ನೀವು ಇಷ್ಟು ದೊಡ್ಡ ಸಾಧನೆ ಮಾಡಿರೋರು, 2010 ನಾನು ಹೇಳ್ತಾ ಇರೋದು, ಅದಾದಮೇಲೂ ಅವ್ರು ಬೇಕಷ್ಟು ಪ್ರಶಸ್ತಿಗಳು ಬಂದಿವೆ ಅಂತ ಹೇಳಿ ಹೀಗೆ ಸ್ವಲ್ಪ ಒಂದು ನನಗೆ ಹೆಚ್ಚು ಸಾಮಾನ್ಯ ಜಾಸ್ತಿ ಪರಿಚಯ ಇದ್ದರೆ ಜಾಸ್ತಿನೇ ಮಾತಾಡ್ತೀನಿ, ಬೇಕಷ್ಟು ಜನರ ಬಗ್ಗೆ ಮಾತಾಡಿರೋ ಹಾಗೆ. ಶಾಸನಗಳಲ್ಲಿ ಮಹಿಳೆಯರು ಇಷ್ಟೊಂದು ದೊಡ್ಡ ಸಾಧನೆ ಮಾಡ್ಬೋದೇ ಅಂತನ್ನುವುದಕ್ಕೆ ಉದಾಹರಣೆಯಾಗಿ ಇವರು ಇದ್ದಾರೆ. ಅದು ಬಹಳ ಮುಖ್ಯವಾದದ್ದು. ಮತ್ತು ಲಕ್ಕುಂಡಿ ಶಾಸನ ಮತ್ತು ಇನ್ನೊಂದು ಎರಡು ಮೂರು ಹೇಳಿದ್ನಲ್ಲ, ಅಲ್ಲಿ ಬೇರೆ ಬೇರೆ ಪ್ರಸ್ತಾಪ ಮಾಡಿದ್ನಲ್ಲ, ಆ ಶಾಸನಗಳ ಬಗ್ಗೆ ಒಂದಷ್ಟು ಅವರು ವಿಷಯವನ್ನು ತಿಳಿದುಕೊಂಡ್ರೆ ಸಾಕು. ಅಲ್ಲಿಗೆ ಅವ್ರ ಬಗ್ಗೆ ಅಷ್ಟು ಮಾಹಿತಿ ಸಾಕಾಗುತ್ತೆ. ನಮಸ್ಕಾರ.